ನಮಸ್ಕಾರ ರೀ ಎಲ್ಲರಿಗೂ. ನಾನು ಖುಷಿ ಹೋಕುಂಡಿ ಅಂತ ಮಾತಾಡೋದು ರೀ. ಇಲ್ಲಿ ಬಬಲೇಶ್ವರ ಗ್ರಾಮಕ್ಕೆ ಬಂದೇನಿ ರೀ. ರೈತರಿಗೆ ಸ್ಪ್ರೇ ಕೊಟ್ಟಿದ್ದೆ ರೀ. ಒಂದೇ ಸ್ಪ್ರೇ ಮಾಡ್ಯಾರ ರೀ. ಯಾವ ರೀತಿ ರಿಸಲ್ಟ್ ಐತೆ ಅಂತ ರೈತರನ್ನ ಕೇಳೋಣ ರೀ. AWPL product ಕೊಟ್ಟೀನಿ ರೀ ನಾ ರೀ. ರೈತರು ಇಲ್ಲೇ ಇದಾರೆ, ಕೇಳೋಣ ರೀ. ನಮಸ್ಕಾರ ರೀ.
ನಮಸ್ಕಾರ ರೀ.
ಗೋಧಿ ಹೆಂಗೈತ್ರಿ? ಏನು ಹೊಡೆದಿರಿ?
ಗೋಧಿ ರೀ, AWPL ಹೊಡೆದೀವಿ ರೀ.
ಸ್ಪ್ರೇ ಮಾಡಿರಿ, ಗೊಬ್ಬರ ಹಾಕಿರಿ?
ಗೊಬ್ಬರ ಹಾಕಿಲ್ಲ ರೀ, ಸ್ಪ್ರೇ ಮಾಡೀವಿ ರೀ.
ಎಷ್ಟು ಡೋಸ್ ಮಾಡಿರಿ ಸ್ಪ್ರೇ ರೀ?
ಡೋಸ್ ಒಂದೇ ಡೋಸ್ ಕೊಟ್ಟಿವ್ರಿ ನಾವು ಬರೀ ರೀ. ಚಲೋ ಬಂದೈತೆ ರೀ. ಇಳುವರಿ ಚಲೋ ಐತಿ.
ಮಸ್ತ್ ಅನ್ಸೈತ್ರಿ ನಿಮಗೆ ರೀ?
ಚಲೋ ಅನ್ಸೈತೆ ರೀ. ಒಟ್ಟ ಮಾಡೋದು ಒಂದೇ ಡೋಸ್ ಮಾಡೀವಿ ರೀ.
ಒಂದೇ ಡೋಸ್ ಮಾಡಿರಿ ಬರೀ, ಅದು ಸ್ಪ್ರೇ ಮಾಡಿರಿ?
ಸ್ಪ್ರೇ ಮಾಡೀವಿ ರೀ.
ಗೊಬ್ಬರ ಅತಿ ಏನು ಹಾಕಿಲ್ಲ ರೀ?
ಗೊಬ್ಬರ ಹಾಕಿಲ್ಲ ರೀ.
ನಿಮಗೆ ಹೆಂಗೆ ಅನ್ಸೈತ್ರಿ ಇಳುವರಿ?
ಇಳುವರಿ ಚಲೋ ಅನ್ಸೈತೆ ರೀ ನಮ್ಗೆ. ಇದನ್ನ ಮಾಡ್ಬೇಕಂತೇಳಿ ಅನ್ಸೈತೆ ರೀ.
ಇನ್ನು ಎಲ್ಲ ಬೆಳೆಗೆ ಇದನ್ನ ಮಾಡ್ತೀರಿ?
ಕಬ್ಬಿಗೆ ಇದನ್ನ ಮಾಡ್ಬೇಕತ್ತೀವಿ ರೀ, ಇದಕ್ಕೂ ಇದನ್ನ ಮಾಡ್ಬೇಕತ್ತೀವಿ ರೀ, ಎಲ್ಲ ಪ್ರತಿಯೊಂದು ಬೆಳೆಗೆ.
ನಿಮಗೆ ಮಾತ್ರ ರಿಸಲ್ಟ್ ಚಲೋ ಐತ್ರಿ?
ಚಲೋ ಅನ್ಸೈತೆ ರೀ.
ನೋಡ್ರಿ ರೈತರ ಬಾಂಧವ್ರಿ, ಎಲ್ಲರಿಗೂ ಕೇಳೋದು ಏನಂದ್ರೆ ರೀ, ನೋಡ್ರಿ, ಇಳುವರಿ ಮಾತ್ರ ಚಲೋ ಐತ್ರಿ ಗೋಧಿದು ಮಾತ್ರ. ಈಗ ನಿಮ್ಮ ಕಣ್ಣು ಮುಂದೆ ನೀವು ನಾವು ತೋರ್ಸಾತೇನೆ ರೀ. ಯಾಕಂದ್ರೆ ಗೋಧಿ ಇಷ್ಟು ಭಾರಿ ಐತ್ರಿ, ನನಗೆ ನಂಬಕ್ಕಾಗೋಲ್ಲಾಗೈತ್ರಿ ಗೋಧಿದು. ನೀವು ಕೂಡ ಇದನ್ನು AWPL product use ಮಾಡಿರಿ ಅಂತ ಹೇಳುತ್ತಾ ಮುಂದಿನ ವಿಡಿಯೋದಾಗ ಭೇಟಿ ಆಕ್ಕೇನ್ರಿ. ನಮಸ್ಕಾರ.